ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಕಾರ್ತೀಕ ಶುದ್ಧ ಏಕಾದಶಿ, ಸ್ಥಿರವಾಸರ ಬಂದಿದೆ. ಬಹಳ ವಿಶೇಷವಾಗಿ ನಾಳೆ ಉತ್ಥಾನ ದ್ವಾದಶಿ ಅಂತ ಹೇಳಿ ಶ್ರೀ ಕೃಷ್ಣ ಪರಮಾತ್ಮ ತುಳಸಿ ವೃಂದಾವನದಲ್ಲಿ 4 ತಿಂಗಳುಗಳ ಕಾಲ ಯೋಗ ನಿದ್ರೆಯಲ್ಲಿದ್ದು ಇವತ್ತು ಎಚ್ಚೆತ್ತುಕೊಳ್ತಾನೆ. ನಾಳೆ ಅದಕ್ಕಾಗಿ ತುಳಸಿ ವೃಂದಾವನದ ಪೂಜೆಯನ್ನು ಮಾಡ್ತಾರೆ ಅನ್ನೋದೆಲ್ಲ ನಿಮಗೆ ಗೊತ್ತಿದೆ. ಕಿರು ದೀಪಾವಳಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಈ ಶುಭ ಸಂದರ್ಭ ಎಲ್ಲರಿಗೂ ಕೂಡ ಸಾಲದ ಬಾಧೆ, ಹಿಂಸೆ, ಏನೋ ಒಂದು ರೀತಿಯಾದ ನೋವು, ಸಂಕಟ ಇತ್ಯಾದಿಗಳಿದ್ದೇ ಇರುತ್ತೆ. ಇಂತಹ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರುವಂತಹದ್ದು ಪರಮಾತ್ಮನ ಕೃಪಾಶೀರ್ವಾದ. ಅದಕ್ಕೆ ಹತ್ತು ಹಲವಾರು ಮಾರ್ಗಗಳಿರುತ್ತೆ. ಪರಮಾತ್ಮ ಅಂದರೆ ಯಾರು ಅಂತಂದ್ರೆ ನಮಗೆ ಹಲವಾರು ರೂಪಗಳನ್ನ ನಮ್ಮ ಋಷಿ ಮುನಿಗಳು ತೋರಿಸಿದ್ದಾರೆ. ಏನು ಇದು ಮಾಡ್ಬಿಟ್ರೆ ಬಂದ್ಬಿಡುತ್ತಾ, ಲಕ್ಷ್ಮೀ ಪೂಜೆ ಮಾಡ್ಬಿಟ್ರೆ ದುಡ್ಡು ಬಂದ್ಬಿಡುತ್ತಾ, ಲಕ್ಷ್ಮೀ ಪೂಜೆ ಮಾಡದೇ ಇರೋರಿಗೆ ದುಡ್ಡೇ ಬರಲ್ವಾ ಅಂತ ನಾನಾ ರೀತಿಯಾಗಿ ನಮ್ಮ ಧರ್ಮದ ಬಗ್ಗೆ ಕ್ವಶನ್ಗಳು ಮಾಡ್ತಾ ಇರ್ತಾರೆ. ಅದೇ ಪಾಶ್ಚಾತ್ಯ ರೀತಿಯಾದ ಅನುಸರಣೆಗಳನ್ನ ಯಾವುದೇ ಕ್ವಶನ್ ಮಾಡದಿರ ಅನುಸರಣೆ ಮಾಡ್ತಾ ಹೋಗ್ತಾರೆ. ಎ ಫಾರ್ ಆಪಲ್ ಅಂತ ಹೇಳೋದನ್ನ ಯಾಕೆ APPLE ಅಂತಾನೆ ಯಾಕೆ ಬರೀಬೇಕು ಅಂತ ಯಾರು ಕ್ವಶನ್ ಮಾಡೋದಿಲ್ಲ. ಹಾಗೆ ತಲೆ ಬಿರಿ ಹುಯ್ಕೊಂಡು ಹಣೆಗೆ ಇಟ್ಕೊಳ್ದಿರಾ ಹರಕಲು ಮರಕಲು ಬಟ್ಟೆ ಹಾಕೊಳ್ಳೋದು ಒಂದು ಶೈಲಿ ಬಂದಿದೆ. ಆ ಶೈಲಿಯನ್ನ ಯಾರು ಕ್ವಶನ್ ಮಾಡೋದಿಲ್ಲ, ಯಾಕೆ ಅಂದ್ರೆ ಅದು ಫ್ಯಾಷನ್ ಆಗ್ಬಿಡುತ್ತೆ. ಹಾಗೆ ನಮ್ಮ ಧರ್ಮದಲ್ಲಿ ನಮ್ಮ ಹಿರಿಯರು ಅವರ ಅನುಭವವನ್ನ ನಮಗೆ ಸಾರ್ತಾ ಬಂದಿದ್ದಾರೆ. ಅವ್ರಿಗಾಗಿರುವಂತಹ ಅನುಭವಗಳನ್ನ ನಮಗೆ ಪ್ರಾಕ್ಟಿಕಾಲಿಟಿಯನ್ನ ತೋರಿಸ್ತಾ ಬಂದಿದ್ದಾರೆ. ಆದ್ರೆ ಅದನ್ನ ನಂಬೋದಕ್ಕೆ ನಮ್ಮ ಕಣ್ಣು ಕುರುಡಾಗ್ತಾ ಇದೆ. ಧರ್ಮದ ಕಡೆಗೆ ನಮ್ಮ ಕಣ್ಣು ಕುರುಡಾಗ್ತಾ ಇದೆ. ಯಾವುದು ಅಧರ್ಮವೋ ಅದರ ಕಡೆ ನಮ್ಮ ಕಣ್ಣು ಜಾಗೃತವಾಗ್ತಾ ಇದೆ, ಎಚ್ಚೆತ್ಕೊಳ್ತಾ ಇದೆ. ಇಂತಹ ಒಂದು ಸನ್ನಿವೇಶ ಕಲಿಯುಗದಲ್ಲಿ ಬಂದಿರೋದು ಬಹಳ ಖೇದನೀಯ. ಎಷ್ಟೋ ಮಹನೀಯರು ಧರ್ಮ ಪ್ರಚಾರವನ್ನ ಮಾಡೋದಕ್ಕಾಗಿ ಇಡೀ ದೇಶವನ್ನ ಸುತ್ತಾಡ್ತಾ ಇದ್ದಾರೆ, ಎಲ್ಲ ಕಡೆ ಹೋಗಿ ಧರ್ಮ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ಧರ್ಮ ಅನ್ನೋದನ್ನ ಪಾಲನೆ ಮಾಡೋದಕ್ಕೆ ಇವತ್ತಿನ ನಮ್ಮ ಪೀಳಿಗೆ ಬಹಳ ಸಂಕಷ್ಟವನ್ನು ಅನುಭವಿಸ್ತಾ ಇದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ.
ಮಾಡ್ತಾರೆ. ಎಷ್ಟೋ ಜನ ಪಾಪ ದೇವಸ್ಥಾನಕ್ಕೆ ಹೋಗ್ತಾರೆ, ನಮಸ್ಕಾರ ಹಾಕ್ತಾರೆ, ಗುರು ಹಿರಿಯರಿಗೆ ಗೌರವಿಸ್ತಾರೆ, ಮನೆಯಲ್ಲಿ ತಂದೆ ತಾಯಿಗಳನ್ನ ನೋಡ್ಕೊಳ್ತಾರೆ. ಆದರೆ ಬಹಳ ಕಡಿಮೆ ಪರ್ಸೆಂಟೇಜ್ ಇದಾಗ್ತಾ ಇದೆ. ಯಾಕೆ ಇದನ್ನ ಮಾಡಬೇಕು? ಯಾಕೆ ನಾವು ದೇವರ ಪೂಜೆ ಮಾಡಬೇಕು? ಯಾಕೆ ಬೆಳಗ್ಗೆ ಏಳಬೇಕು? ಯಾಕೆ ಹಣೆಗೆ ಕುಂಕುಮ ಇಟ್ಕೋಬೇಕು? ಯಾಕೆ ತಲೆ ಹೆಣ್ಣು ಮಕ್ಕಳು ತಲೆಯಲ್ಲಿ ಜಡೆಯನ್ನ ಹಾಕೋಬೇಕು? ಇದನ್ನ ಕ್ವಶನ್ ಮಾಡ್ತಾರೆ ಬಿಟ್ಟು ಹಿರಿಯರು ಹೇಳ್ತಾ ಇದ್ದಾರೆ ಅದನ್ನ ಅನುಸರಿಸೋಣ ಅಂತ ಯಾರು ಹೋಗೋದಿಲ್ಲ. ಇದೇ ನಮ್ಮ ಜೀವನದಲ್ಲಿ ಆಗ್ತಾ ಇರುವಂತಹ ಅತ್ಯಂತ ಖೇದನೀಯವಾದ ಸಂಗತಿ. ಎಲ್ಲ ಧರ್ಮೀಯರನ್ನು ಪರೀಕ್ಷೆ ಮಾಡಿ, ನಮ್ಮ ಭಾರತೀಯ ಧರ್ಮದವರನ್ನು ಪರೀಕ್ಷೆ ಮಾಡಿ, ಎಲ್ಲ ಧರ್ಮೀಯರು ಕೂಡ ಅವರವರ, ಒಬ್ಬರು ಅನ್ಯ ಧರ್ಮೀಯರು ನನ್ನ ಸ್ನೇಹಿತರಿದ್ದಾರೆ, ಬೆಳಗ್ಗೆ 3:30 ಗಂಟೆಗೆ, 5 ಗಂಟೆಗೆ, 7 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ, ಸಾಯಂಕಾಲ 5 ಗಂಟೆಗೆ ನಾವು ಪ್ರಾರ್ಥನೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಬೆಳಗಿನ ಜಾವ 3:30 ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡ್ತಾ ಇರೋದ್ರಿಂದ ಅವರು ಪ್ರಬಲರಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ನಾವು ಬೆಳಗಿನ ಜಾವ 3:30 ಗಂಟೆಗೆ ಕೆಲಸ ಮುಗಿಸ್ಕೊಂಡು ಬಂದು ಮಲ್ಕೊಂಡು ನಿದ್ದೆ ಮಾಡ್ತೀವಿ. 9 ಗಂಟೆ ಮಧ್ಯಾಹ್ನ, 9 ಗಂಟೆ, 10 ಗಂಟೆ, 11 ಗಂಟೆಗೆ ಹೇಳ್ತೀವಿ. ನಮಗೆ ಸೂರ್ಯೋದಯ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಪ್ರತಿಯೊಬ್ಬರು ಕೂಡ ವಾರದಲ್ಲಿ ಒಂದು ದಿನ ಅವರ ಒಂದು ಧರ್ಮದ ಕ್ಷೇತ್ರಕ್ಕೆ ಹೋಗ್ತಾರೆ. ನಮ್ಮಲ್ಲಿ ಗಲ್ಲಿ ಗಲ್ಲಿಗಳಿಗೆ ದೇವಸ್ಥಾನ ಇದ್ರು ಕೂಡ ಅಕ್ಕಪಕ್ಕದಲ್ಲಿರೋರು ಆ ದೇವಸ್ಥಾನದಲ್ಲಿ ಗಂಟೆ ಬಾರಿಸಿದ್ರೆ ಅದಕ್ಕೆ ಕಂಪ್ಲೇಂಟ್ ಕೊಡ್ತಾರೆ, ಬೇಗ ಎದ್ದು ಗಂಟೆ ಬಾರಿಸಿ ನಮ್ಮ ನಿದ್ದೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಂತ ಬಿಟ್ಟು ಆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೋದನ್ನ ಅಭ್ಯಾಸ ಮಾಡೋದಿಲ್ಲ. ಸುತ್ತ ನಮ್ಮ ದತ್ತಪೀಠದ ಸುತ್ತಲೇ ಸುಮಾರು ಒಂದು 2-3 ಲಕ್ಷ ಮನೆಗಳಿದೆ. ಆದರೆ ಬರೋರು 200-300 ಜನ ಕೂಡ ಇರೋದಿಲ್ಲ. ದೂರಬಾರದಿಂದ ಬರ್ತಾರೆ. ಸುತ್ತಮುತ್ತ ಇರೋರ್ಗೆ ನಮ್ಮ ಒಂದು ಪ್ರದೇಶದಲ್ಲಿ ಒಂದು ದೇವಾಲಯ ಇದೆ, ಆ ದೇವಾಲಯಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅನ್ನೋ ಮೆಂಟಾಲಿಟಿ ಇರೋದಿಲ್ಲ. ಇದು ನಮ್ಮ ಭಾರತೀಯ ಧರ್ಮದಲ್ಲಿ ಆಗ್ತಾ ಇರುವಂತಹ ಒಂದು ಸಂಗತಿ. ಯಾಕೆ ಇದನ್ನು ಹೇಳಕ್ ಬಂದೆ ಅಂತಂದ್ರೆ, ಕಷ್ಟ ಕಾರ್ಪಣ್ಯ ಬಂದಿರುತ್ತೆ. ಆ ಕಷ್ಟ ಕಾರ್ಪಣ್ಯ ದೇವ್ರು ಕೊಡೋದಿಲ್ಲ, ನಾವು ಮಾಡುವಂತಹ ಅನೇಕ ವಿಧವಾದ ಅಪರಾಧಗಳಿಂದ, ತಪ್ಪಿನಿಂದ ಬಂದಿರುತ್ತೆ ಅಂದ್ರೆ ಅತಿಶಯೋಕ್ತಿ ಅಲ್ಲ. ಅಂತಹ ತಪ್ಪುಗಳನ್ನ ತಿದ್ಕೊಳ್ಳೋಕೆ ಹಿರಿಯರು ಅನೇಕ ಸುಲಭವಾದ ಮಾರ್ಗಗಳನ್ನ ಕೊಟ್ಟಿದ್ದಾರೆ. ಶನಿವಾರ ಶನಿ ಪೀಡೆ ಅಂತ ಹೇಳ್ತಾರೆ, ಏಳನೇ ಏನು 7.5 ಅಂತ ಹೇಳ್ತಾರೆ, ಅಷ್ಟಮ ಶನಿ, ಪಂಚಮ ಶನಿ ಅಂತಾರೆ, ಶನಿ ದಶೆ ನಡೀತಾ ಇದೆ ಅಂತಾರೆ, ಶನಿ ಅನಿಷ್ಟ ಸ್ಥಾನದಲ್ಲಿ ವಕ್ರ ದೃಷ್ಟಿಯಲ್ಲಿ ಇರೋದು ಅಂತ ಹೇಳ್ತಾರೆ. ಅನೇಕ ವಿಧವಾಗಿ ಜ್ಯೋತಿಷ್ಯರು ಹೇಳ್ತಾರೆ. ಜ್ಯೋತಿಷ್ಯ ಅನ್ನೋದು ನಮ್ಮ ಜೀವನದ ಒಂದು ಅಂಗವೇ ಸರಿ, ಆದ್ರೆ ಜ್ಯೋತಿಷ್ಯವೇ ನಮ್ಮ ಜೀವನ ಅಲ್ಲ. ಗ್ರಹಗಳು ನಮ್ಮ ಜೀವನವನ್ನ ಮಾರ್ಗದರ್ಶನ ತೋರ್ಸಕ್ಕಿರುವಂತಹ ಒಂದು ಗುರುಗಳ ರೂಪದಲ್ಲಿ ಇರ್ತಾರೆ ಬಿಟ್ರೆ ಗ್ರಹಗಳ ಮೇಲೆ ಅಧಿಪತಿಯಾಗಿರ್ತಕ್ಕಂತಹವರು ಭಗವಂತ. ಆ ಭಗವಂತನ ಸೇವೆ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅನೇಕ ವಿಧವಾದ ತಾಪತ್ರಯಗಳನ್ನ, ನಾವೇ ಮಾಡಿಕೊಂಡಿರುವಂತಹ ಪ್ರಾರಬ್ಧ ಕರ್ಮಗಳನ್ನ ಕಳ್ಕೊಳ್ಬಹುದಾಗತ್ತೆ. ಅಂತಹ ಪ್ರಾರಬ್ಧವನ್ನು ಕಳ್ಕೊಳ್ಳೋದಕ್ಕೆ ಸಾಡೆ ಸಾತ್ ಬಂದಾಗ ಸಾಕಷ್ಟು ಜನಕ್ಕೆ ಸಾಲದ ಬಾಧೆ, ಅನೇಕ ವಿಧವಾದ ಹಣದ ಬಿಕ್ಕಟ್ಟು, ಮನೆಯಲ್ಲಿ ಒಂಥರ ಲೇಸಿನೆಸ್, ಎದೇಳ್ಬೇಕು ಅಂತಾನೆ ಅನ್ಸಲ್ಲ, ಎದ್ರು ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ, ಸುಮ್ಮನೆ ಮಂಕ ಕೂತ್ಕೊಳ್ಳೋದು, ಈ ರೀತಿ ಆಗ್ತದೆ. ಯಾವುದೇ ಹಣ ನಾಳೆ ಬೆಳಿಗ್ಗೆ ಬರಬೇಕು, ಅದು ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಆಗೋದಕ್ಕೆ ಕಾರಣ ಏನು ಅಂತಂದ್ರೆ ಮೂರು ವಿಧ. ಮೊದಲನೇದಾಗಿ ಹಿರಿಯರ ಆಚಾರ ಧರ್ಮಗಳನ್ನು ನಾವು ಬಿಟ್ಟಿರೋದು. ಎರಡನೇದಾಗಿ ನಮ್ಮ ಕುಲದೇವರನ್ನ ಕಡೆಗಾಣಿಸಿರೋದು. ಮೂರನೇದಾಗಿ ನಮ್ಮ ಕುಲದೇವತೆ ಯಾರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಇರೋದು. ನಮ್ಮ ಧರ್ಮ, ನಮ್ಮ ಹಿರಿಯರ ಆಚರಣೆ ಮತ್ತು ನಮ್ಮ ಮನೆಯಲ್ಲಿ ನಡೆಯುವಂತಹ ಒಂದು ಆಚರಣೆಗಳು ಯಾವ ರೀತಿ ಇರುತ್ತೆ ಅದರ ಮೇಲೆ ನಮ್ಮ ಪ್ರಾರಬ್ಧ ಕರ್ಮಗಳು ನಮ್ಮನ್ನ ಬಾಧಿಸಕ್ಕೆ ಶುರು ಮಾಡುತ್ತೆ. ಅದೇ ಪ್ರಾರಬ್ಧ ಕರ್ಮಗಳನ್ನ ಪುಣ್ಯತಮವಾಗಿ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ಬೇಕಾಗಿರೋದೇನಪ್ಪಾ ಅಂತಂದ್ರೆ ಧರ್ಮದ ಆಚರಣೆ. ದಾನ ಧರ್ಮ ಅಂತ ಹೇಳ್ತಾರೆ ಯಾವಾಗ್ಲೂ, ದಾನ ಧರ್ಮ ಅಂತ ಹೇಳ್ತಾರೆ. ದಾನ ಮಾಡೋದೇ ಒಂದು ದೊಡ್ಡ ಧರ್ಮವಾಗಿರುತ್ತೆ. ಏನು ದಾನ ಮಾಡ್ಬೇಕು? ಲಕ್ಷ ಲಕ್ಷ ರೂಪಾಯಿಗಳನ್ನ ದಾನ ಮಾಡ್ಬೇಕಾ ಅಥವಾ ಸಾಲ ಮಾಡಿ ದಾನ ಮಾಡ್ಬೇಕಾ? ಅಲ್ಲ, ಮನುಷ್ಯನಿಗೆ ದಯೆಯೇ ಧರ್ಮದ ಮೂಲವಯ್ಯ ಅಂತ ಹಿರಿಯರು ಹೇಳಿದ್ದಾರೆ. ಒಬ್ಬರನ್ನ ಇನ್ನೊಬ್ಬರು ದಯಾರೂಪದಲ್ಲಿ ನೋಡೋದೇ ದೊಡ್ಡ ಧರ್ಮವಾಗುತ್ತೆ. ಅವನು ಬೈದ ಅಂತ ನಾನು ಹಿಡ್ಕೊಂಡು ಬೈದು ಹೊಡೆದು ಮಾಡಿದ್ರೆ ಅದು ಧರ್ಮಕ್ಕೆ ವ್ಯತಿರಿಕ್ತವಾಗಿ ಅಧರ್ಮವಾಗ್ತಾ ಹೋಗುತ್ತೆ. ಅವಾಗ ಭಗವಂತನೇ ನಮ್ಮ ಪ್ರಾರಬ್ಧವನ್ನ ಅನುಭವಿಸು ಅಂತ ಹೇಳಿಕೊಡ್ತಾರೆ. ಹಾಗೆ ಸಾಕಷ್ಟು ಸಮಸ್ಯೆಗಳು ಬಂದಾಗ ನಾವು ನಮ್ಮ ಮನಸ್ಸಿನ ಆತ್ಮವಿಶ್ವಾಸವನ್ನ ಕುಗ್ಗಿಸ್ಕೊಳ್ಳದೆ ಇರೋದಕ್ಕೆ ಮಾಡಬೇಕಾಗಿರುವಂತಹ ಹಲವು ಸೂಚನೆಗಳನ್ನು ಹೇಳ್ತೀನಿ. ವಿಪರೀತವಾದ ಕಷ್ಟ ಬಂದಾಗ ಪ್ರತಿ ಶನಿವಾರದಲ್ಲಿ ಅರಳಿ ವೃಕ್ಷದ ಬಳಿ ಹೋಗಿ 7 ಧೂಪವನ್ನು ತಗೊಂಡು ಹೋಗಿ, ಊದಿನ ಕಡ್ಡಿಯೆಲ್ಲ ಧೂಪ ಬರುತ್ತೆ, ಇಷ್ಟಿಷ್ಟುದ್ದ ಸಣ್ಣ ಸಣ್ಣ ಧೂಪ ಬರುತ್ತೆ. 7 ಧೂಪವನ್ನು ತಗೊಂಡೋಗಿ ಅರಳಿ ಕಟ್ಟೆಯಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ 4 ದಿಕ್ಕು, ಆಗ್ನೇಯ, ನೈಋತ್ಯ ಮತ್ತು ವಾಯುವ್ಯ ದಿಕ್ಕು, ಈಶಾನ್ಯ ದಿಕ್ಕಲ್ಲಿ ಮಾತ್ರ ಬಿಡಿ. ಇನ್ನು ಉಳಿದ 7 ದಿಕ್ಕುಗಳಲ್ಲಿ ಕೂಡ ಆ ಧೂಪವನ್ನು ಹಚ್ಚಿ ಅರಳಿ ವೃಕ್ಷದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಓಂ ಶಂ ಶನೈಶ್ಚರಾಯ ನಮಃ ಅಂತ ಆ ಮಂತ್ರವನ್ನ ಕನಿಷ್ಠ 8 ಬಾರಿ ಉಚ್ಚಾರಣೆ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ನಮಸ್ಕಾರ ಹಾಕೊಂಡು ಬನ್ನಿ. ಇದು ಮೊದಲನೇದು. ಎರಡನೇದಾಗಿ, ನಿಮ್ಮ ಕುಲದೇವರು ವಿಷ್ಣುವಿನ ಅಂಶ ಚನ್ನಕೇಶವನೋ, ಲಕ್ಷ್ಮೀನಾರಾಯಣನೋ, ವೆಂಕಟೇಶ್ವರನೋ, ಲಕ್ಷ್ಮೀ ನರಸಿಂಹಸ್ವಾಮಿಯೋ ಯಾರು ನಾರಾಯಣನ ಅಂಶವಾಗಿದ್ದರೆ 5 ರೂಪಾಯಿಗಳು. ಈಶ್ವರ, ಮುನೇಶ್ವರ ಅಥವಾ ನಂಜುಂಡೇಶ್ವರ, ಕಾಲಭೈರವೇಶ್ವರ ಈ ತರ ಈಶ್ವರನ ಅಂಶವಾಗಿದ್ದರೆ 6 ರೂಪಾಯಿ. ಮಾರುತಿ ಆಗಲಿ, ರಾಮ ಆಗಲಿ, ಕೃಷ್ಣ ಆಗಲಿ ಈ ರೀತಿಯಾಗಿದ್ದರೆ 5 ರೂಪಾಯಿ. ಶಿವ, ನಂದಿ ಇಂತರ ಈಶ್ವರನ ಅಂಶದವರಾಗಿದ್ದರೆ 6 ರೂಪಾಯಿಗಳನ್ನು ಶನಿವಾರದಲ್ಲಿ ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಬನ್ನಿ. ಹಾಗೆ ಇಟ್ಟಿದ್ದ ನಾಣ್ಯವನ್ನ ಮಾರನೇ ದಿನ ಅಂದರೆ ಭಾನುವಾರ ಯಾವುದಾದರೂ ಪೌರ ಕಾರ್ಮಿಕರಿಗೆ ಏನಾದರೂ ಕಾಫಿಗೋ ಬಿಸ್ಕೆಟ್ಗೋ ಆಗುತ್ತೆ ಅಂತ ಹೇಳಿಕೊಡ್ತಾ ಬನ್ನಿ. ಇದರಿಂದ ನಮ್ಮ ಪ್ರಾರಬ್ಧ ಕರ್ಮಗಳು ನಿಧಾನವಾಗಿ ಸವಿತಾ ಹೋಗುತ್ತೆ, ನಮ್ಮ ಜೀವನ ಹಸನಾಗ್ತಾ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.